ವೀಕ್ಷಕರೇ ನಮಸ್ತೆ ನಮಸ್ತೆ ನಮಸ್ತೆ. ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಹೇಳ್ತೀವಿ ಈಶಾನ್ಯ ಮೂಲೆ ಕುತ್ತು ಬಂದ್ರೆ ತುಂಬಾ ರಾಜಯೋಗ ರಾಜಯೋಗ ರಾಜಯೋಗ, ಗಜಕೇಸರಿ ಯೋಗ ಗಜಕೇಸರಿ ಯೋಗ. ತುಂಬಾನೇ ಈ ತರ ವಿಡಿಯೋಗಳೆಲ್ಲ ನೋಡಿ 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 ಹುಳ ಬಿಟ್ಕೊಂಡ್ಬಿಟ್ಟಿದ್ದಾರೆ ಜನಗಳು. ಈ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಎರಡು ಕಡೆನೂ ಕುತ್ತು ಬರ್ತಾ ಇದೆ. ಪಶ್ಚಿಮ ವಾಯುವ್ಯ ರಾಜಯೋಗ ಅಂತ ಹೇಳ್ತಾರೆ, ಪಶ್ಚಿಮ ವಾಯುವ್ಯನೂ ಕುತ್ತು ಬರ್ತಾ ಇದೆ. ಈ ಒಂದು ವಿಶೇಷವಾದಂತ ವಿಡಿಯೋವನ್ನ ನಿಮಗೆ ಕಣ್ಣಾರೆ ತೋರಿಸ್ತಾ ಇದ್ದೀನಿ. ಓಕೆ, ಉಚ್ಚ ಸ್ಥಾನದಲ್ಲಿ ಕುತ್ತು ಹೊಡೆದ್ರೆ ಹುಚ್ಚರಾಗ್ತಾರಾ ಅಥವಾ ಒಳ್ಳೇದಾಗುತ್ತಾ ಅನ್ನೋದ್ರ ಬಗ್ಗೆ ನೀವು ಒಂದೊಂದೂ ನಾನು ತೋರಿಸ್ತಾ ಇದ್ದೀನಿ. ಆ ಓನರ್ ಹತ್ರನೂ ನಿಮ್ಮ ಹತ್ರ ಮಾತಾಡಿಸ್ತೀನಿ, ನೀವು ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ನೀವು ಕೇಳಿ. ಓಕೆ, ಈಗ ನೀವು ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ, ಓಕೆ, ನಿಮ್ಮ ಕಮೆಂಟ್ಸ್ಗೆ ನಾನು ಕಾಯ್ತಾ ಇರ್ತೀನಿ. ಈ ತರ ಏನಾದ್ರು ನಿಮ್ಮ ಮನೆಗಳಲ್ಲಿ ಏನಾದ್ರು ಇದ್ರೆ ದಯವಿಟ್ಟು ನೀವೇ ಸರಿ ಮಾಡ್ಕೊಳ್ಳಿ, ಯಾರನ್ನ ಕರೆಯೋದಕ್ಕೆ ಹೋಗ್ಬೇಡಿ. ಓಕೆ, ಬನ್ನಿ ನೋಡಿ. ಈಗ ನೋಡಿ, ಇದು ಬಂದು ಪೂರ್ವ ಈಶಾನ್ಯ. ಪೂರ್ವ ಈಶಾನ್ಯಕ್ಕೆ ಕನಿಷ್ಠ ಪಕ್ಷ ಒಂದು 8 ಅಡಿಗಳು ಕುತ್ತು ಬರ್ತಾ ಇದೆ. ಹಿಟ್ಟು, ರೋಡ್ ಹಿಟ್ಟು. ಓಕೆ, ವಿಧಿಶೂಲ. ಅದೇ ರೀತಿನೇ ಇನ್ನೊಂದು ಕಡೆನೂ ಬರ್ತೀವಿ. ಬನ್ನಿ ಬನ್ನಿ. ಈಗ ಇದು ಒಂದು ಪೂರ್ವ ಈಶಾನ್ಯ ಕುತ್ತು. ಸೊ ಈ ಪೂರ್ವ ಈಶಾನ್ಯ ಏನೋ ಇಲ್ಲೊಂದು ದೇವ್ರ ಮನೆ ಬಂದಿರೋದಕ್ಕೆ ಸ್ವಲ್ಪ ಸ್ವಲ್ಪ ಒಂದ್ 2-3 ಅಡಿ ಮಾತ್ರ ಕುತ್ತು ಹೊಡಿತಾ ಇದೆ. ಇದು ಕೂಡ ಕುತ್ತೆ, ಇದು ಪೂರ್ವ ಈಶಾನ್ಯ ಕುತ್ತು, ರೈಟ್? ಈಗ ಬನ್ನಿ, ಪಶ್ಚಿಮ ವಾಯುವ್ಯದಲ್ಲಿ ಕುತ್ತು ತೋರಿಸ್ತೀನಿ, ಬನ್ನಿ ಬನ್ನಿ. ಇದು ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯ ಕುತ್ತು ನೋಡಿ ಎಷ್ಟಿದೆ. ಇಡೀ ಬಿಲ್ಡಿಂಗೇ ಇದೆ. ಪಶ್ಚಿಮ ಮತ್ತೆ ಪಶ್ಚಿಮ ವಾಯುವ್ಯ ಎರಡು ಕಡೆನೂ ಕುತ್ತು ಬರ್ತದೆ. ಅಂದ್ರೆ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಪಶ್ಚಿಮ ವಾಯುವ್ಯ. ನಿಮ್ಮ ಪ್ರಕಾರ ಉಚ್ಚ ಅಲ್ವಾ, ಅಂದ್ರೆ ಒಳ್ಳೆ ರೀತಿ ಅಲ್ವಾ? ನೋಡಿ ಈ ಮನೆ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಫಾಲೋ ಮಾಡಿ ವೀಕ್ಷಕರೇ. ಈಗ ನೋಡಿ, ಇದು ಉತ್ತರ ಈಶಾನ್ಯದಲ್ಲಿ ಫ್ಲೋರ್ ಮಿಲ್ ಇದೆ. ಹಾಗಾಗಿ ದೇವಮೂಲೆಯಲ್ಲಿ ತೂಕ ಇರಬಾರ್ದು ಅನ್ನೋದು ನಾವು ಒಂದು ವ್ಯವಸ್ಥೆ ಮಾಡಿದ್ವಿ. ನೋಡಿ ಇಲ್ಲಿ ತೋರಿಸ್ತೀನಿ ಬನ್ನಿ. ಇದು ಈಶಾನ್ಯ ಮೂಲೆ. ಈಶಾನ್ಯ ಮೂಲೆಯಲ್ಲಿ ಸಂಪಿದ್ರು ಸಹ ಇದು ತೂಕ ಬಂದ್ಬಿಟ್ಟಿದೆ. ಅದಕ್ಕೆ ನಾವೇನ್ ಮಾಡಿದ್ದೀನಿ, ಇದನ್ನ ಸಪರೇಟ್ ಪಾರ್ಟಿಷನ್ ಮಾಡಿದ್ದೀನಿ. ಓಕೆ, ಹೇಗ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
దానికేమో
ಹೊರಗಡೆ ಬರ್ತಾ ಇದ್ದೀನಿ. ಇಲ್ಲಿ ಮನೆ ಒಳಗಡೆ ಬಂದಾಗ ಇದು ಪಾರ್ಟಿಷನ್ ಮಾಡಿದಾಗ ಬಿಡಿ ಬಿಲ್ಡಿಂಗ್ ಇದು ನಾರ್ತ್ ಇದು, ಬಟ್ ಇದು ಉತ್ತರ ಈಶಾನ್ಯ ತರ ಮಾಡಿದೆ. ಯಾಕಂದ್ರೆ ಅದೇ ಬೇರೆ ಪಾರ್ಟಿಷನ್ ಮಾಡಿದೆ, ಇದು ಸಪರೇಟ್ ಮಾಡಿದ್ದೀನಿ, ಅದು ತೋರಿಸ್ತೀನಿ ಬನ್ನಿ. Come come in come in, ಬನ್ನಿ ಒಳಗಡೆ ಬನ್ನಿ. ಇದು ಅಗ್ನಿಮೂಲೆ. ಈ ಅಗ್ನಿಮೂಲೆಯಲ್ಲಿ ಕಿಚನ್ ಆಗ್ಲಿ, ಕಿಚನ್ ಅದಂದ್ರೆ ಕಿಚನ್ ವ್ಯವಹಾರ ಏನೇ ಆಗ್ಲಿ ಚೆನ್ನಾಗಿದೆ, ಇದಕ್ಕೆ ಯಾವುದೇ ರೀತಿಯ ತೊಂದರೆ ಬರಲ್ಲ. ಆದ್ರೆ ಇಲ್ಲಿ ದಕ್ಷಿಣದಲ್ಲಿ ಫೋಕಸ್ ಮಾಡಿ ತೋರಿಸಿ, ದಕ್ಷಿಣದಲ್ಲಿ ದೇವ್ರ ಮನೆ ಇದೆ. ನಾನು ಮೊದಲೇ ಹೇಳಿದ್ದೀನಿ ದಕ್ಷಿಣದಲ್ಲಿ ದೇವ್ರ ಮನೆ ಇರಬಾರ್ದು ಅಂತ, ಕ್ಲಿಯರ್? ಹಾಗಾಗಿ ಈ ದಕ್ಷಿಣದಲ್ಲಿ ದೇವ್ರ ಮನೆ ತೆಗೆದ್ಬಿಟ್ಟಿದ್ದೆಲ್ಲ ರೀಯೂಸ್ ಮಾಡ್ಕೊಳ್ಳಿ, ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಪರಿಹಾರ ಕೊಟ್ಟಿದ್ದೀನಿ. ಆ ವೀಕ್ಷಕರೇ, ಈ ಮನೆ ಓನರ್ ಒಬ್ರು ಇದ್ದಾರೆ, ಅವ್ರ ಹತ್ರ ನಾವು ಒಂದ್ಸಲ ಪ್ರಶ್ನೆ ಕೇಳ್ತೀವಿ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಏನೇನ್ ಮಾಡ್ಬೇಕು ಅನ್ನೋದನ್ನ ನಾವ್ ಹೇಳ್ತೀವಿ. ಈಗ ನೋಡಿ, ಮೇಡಮ್ ಬನ್ನಿ, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಶ್ರೀದೇವಿ ಅಂತ.
ನಿಮ್ಮ ಹೆಸರು? ಶ್ರೀದೇವಿ ಅಂತ ಹೇಳ್ಬಿಟ್ಟು ಈ ಮನೆ ಓನರ್. ಓಕೆ ಮೇಡಮ್, ಈಗ ನಾನು ನಿಮಗೆ ಒಂದು ವಿಚಾರ ಹೇಳ್ತಿದ್ದೀನಿ. ಈಶಾನ್ಯದಲ್ಲಿ ಕುತ್ತು ಅಂತ ಅಂದ್ರೆ ಈಶಾನ್ಯ ಕುತ್ತು, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಮತ್ತೆ ಪಶ್ಚಿಮ ವಾಯುವ್ಯ ಕುತ್ತಿದೆ.
ಹ್ಮ್
ಕರೆಕ್ಟ್ ನೋಡಿದ್ರಲ್ವಾ?
ಹ್ಮ್ ಹ್ಮ್
ಎಲ್ಲ ಹೇಳೋ ಪ್ರಕಾರ ಇದು ಉಚ್ಚ ಸ್ಥಾನ, ಉಚ್ಚ ಸ್ಥಾನ, ಹುಚ್ಚರ ತರನೇ ಇರ್ತಾರೆ ಇಲ್ಲಿ.
ಹಾ ಹಾ ಹುಚ್ಚ.
ಉಚ್ಚ ಸ್ಥಾನ ಅಲ್ಲ, ಹುಚ್ಚರ ತರ ಆಗ್ಬಿಡ್ತಾರೆ.
ಹ್ಮ್ ಇಲ್ಲ.
ನೀವು ಚೆನ್ನಾಗಿದ್ದೀರಾ ಮಾನಸಿಕವಾಗಿ? ಈಶಾನ್ಯ ಮೂಲೆ, ಮೆದುಳು, ನರಗಳು ಏನಾಗ್ತವೆ, ಹೌದಲ್ವಾ?
ಹ್ಮ್ ಹೌದು.
ದುಡ್ಡು ಕಾಸು, ವಾಯು ಮೂಲೆ ಸಂಬಂಧ ಕೆಡ್ತವೆ, ಕಮ್ಯುನಿಕೇಶನ್ ಡ್ರಾಪ್ ಆಗ್ತವೆ ಈಶಾನ್ಯ ಮೂಲೆ.
ಹ್ಮ್ ಹ್ಮ್
ಅರ್ಥವಾಯ್ತಲ್ಲ?
ಹೌದು.
ಸೊ ಇದೇನಾರ ನಿಮ್ ಮನೆಯಲ್ಲಿ ಇದೆಯಾ?
ಇದೆ.
ಏನೇನಿದೆ?
ನಮ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗ್ತಾ ಇದೆ.
ಏನು ಪರವಾಗಿಲ್ಲ, ಜೋರಾಗಿ ಹೇಳಿ, ಕಿವುಡ್ರು ನಮ್ಮ ವೀಕ್ಷಕರು.
ಮಿಲ್ಲು ತೆಗಿಯೋದಿಕ್ ಇಲ್ಲ, ಮಿಲ್ ಓಪನ್ ಮಾಡಿದೀವಲ್ವಾ, ಈಗ ಅಕ್ಕಪಕ್ಕ ಎಲ್ಲ ಸ್ವಲ್ಪ ಗಲಾಟೆಗಳು, ಸೌಂಡು ಪೊಲ್ಯೂಷನ್ ಅದು ಇದು ಅಂತ ಅನ್ಕೊಂಡು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರ್ತಾರೆ.
ಓಕೆ,
ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಆರೋಗ್ಯನೂ ಸರಿ ಇಲ್ಲ.
ಆರೋಗ್ಯನೂ ಚೆನ್ನಾಗಿರೋದಿಲ್ಲ.
ಆರೋಗ್ಯನೂ ಸರಿ ಇಲ್ಲ, ಹೌದಲ್ವಾ? ಇಲ್ಲಿ ವಾಯು ಮೂಲೆಯಲ್ಲಿ ಫೈನಾನ್ಸು
ಅದಂತೂ ಕೊಡೋರು ಕೊಡೋದೇ ಇಲ್ಲ ದುಡ್ಡು.
ಅರ್ಥ ಆಯ್ತಲ್ಲ? ಕೊಟ್ಟವನು ಕೋಡಂಗಿ,
ಕೊಡಂಗಿ ಈಸ್ಕೊಂಡವನೇ ಇರ್ಭದ್ರ.
ಈಸ್ಕೊಂಡು ನೀರು ಭದ್ರ.
ಹಂಗೆ ಇದು ಇಲ್ಲಿ ಕೋಡಂಗಿಗಳಿರೋದು.
ಹ್ಮ್ ಹ್ಮ್
ಯಾಕಂದ್ರೆ ತಗೊಂಡವರೆಲ್ಲ ವೀರಭದ್ರಗಳಾಗ್ಬಿಟ್ಟವ್ರೆ.
ಹಾ
ಈಗ ಇನ್ನೊಂದು ವಿಚಾರ, ಫೈನಾನ್ಸ್ ಪ್ರಾಬ್ಲಮ್ ಆಗೋಕೆ ಸೊಂಟ ಕಾಲುಗಳು ಪ್ರಾಬ್ಲಮ್ ಯಾವ್ದು ಗೊತ್ತಾ?
ಹ್ಮ್
ನೈಋತ್ಯ ಅಂತ.
ಹ್ಮ್
ಈಗ ಒಂದ್ಗೆ ಫೋಕಸ್ ಮಾಡಿ, ಇದು ಸೌತು, ಇದು ನೈಋತ್ಯ.
ಹ್ಮ್ ಹ್ಮ್
ಇದು ನೈಋತ್ಯ ಬಂದಿ ನೋಡಿ, ಇಲ್ಲಿ ನೈಋತ್ಯದಲ್ಲಿ ಏನಿದೆ
ಹ್ಮ್ ಬಾತ್ರೂಮ್.
ಬಾತ್ರೂಮ್ ಇದೆ,
ಸಿ, ಹಂಗೆ ಫೋಕಸ್ ಮಾಡಿ.
ಹ್ಮ್
ಈಗ ಇದು ನೈಋತ್ಯ. ಓಕೆ, ಈ ನೈಋತ್ಯದಲ್ಲಿ ಏನಿದೆ
ಹ್ಮ್ ಬಾತ್ರೂಮ್ ಇದೆ.
ಬಾತ್ರೂಮ್ ಇದೆ,
ನೋಡಿ, ತೋರಿಸಿದ್ದು. ಇದು ನೈಋತ್ಯ, ಇಲ್ಲಿ ಬರುತ್ತೆ ನೋಡಿ, ಇದೇ ತರ ಆಂಗಲ್ ಅಲ್ಲಿ ಇದು ಹೋಗುತ್ತೆ.
ಹ್ಮ್
ಇದು ನೈಋತ್ಯ. ನೈಋತ್ಯದಲ್ಲಿ ಏನಿದೆ?
ಬಾತ್ರೂಮ್ ಇದೆ.
ಬಾತ್ರೂಮ್ ಇದೆ ಅಲ್ವಾ?
ಹೌದು.
ಅಂದ್ರೆ ನಮ್ಗೆ ಅನ್ಕೊಂತೀವಿ ಇದು ಸೌತು ಅಂತೀವಿ, ಇದು ಡಿಗ್ರಿ ಪ್ರಕಾರ ಈಗ ಗೊತ್ತೈತ್ರಲ್ಲ.
ಹಾ ನೈಋತ್ಯ. ಹ್ಮ್
ಅಂದ್ರೆ ಈ ನೈಋತ್ಯದಲ್ಲಿ ಬಾತ್ರೂಮ್ ಇದ್ರೆ ಏನಾಗುತ್ತೆ?
ಹಾ
ರಿಲೇಶನ್ಶಿಪ್ ಕೆಡುತ್ತೆ.
ಕೆಡತ್ತೆ.
ದಕ್ಷಿಣ ಅಂತಂದ್ರೆ ಇಲ್ಲಿ ಪುರುಷನಿಂದ ಸ್ವಲ್ಪ ಪ್ರಾಬ್ಲಮ್, ಇಲ್ಲಿ ಫೈನಾನ್ಷಿಯಲ್ ವಿಚಾರ ತೊಂದರೆ ಪ್ರಾಬ್ಲಮ್, ಸೊಂಟ ಕಾಲುಗಳು ಟೋಟಲಿ ಪ್ರಾಬ್ಲಮ್ಸ್ ಆಯ್ತಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಹೌದು.
ಇಲ್ಲಿ ಯಾರ್ಯಾರಿಗಿದೆ
ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೈನ್, ಅರ್ಧ ಗಂಟೆನೂ ಕೂರಲ್ಲ.
ಅವ್ರಿಗಿದೆ, ನಮ್ಮ ಅಕ್ಕನಿಗಿದೆ, ಆ ಅಕ್ಕನ ಮಕ್ಕಳಿಗೂ ಇದೆ, 4 ಜನಕ್ಕಿದೆ.
ಮಕ್ಕಳಿಗೂ ಇದೆ. ನಾಲ್ಕು ಜನಕ್ಕೂ ಪ್ರಾಬ್ಲಮ್.
ಅಂದ್ರೆ ಇದನ್ನೇನ್ ಮಾಡ್ಬೇಕು?
ರಿಮೂವ್ ಮಾಡ್ಬೇಕಷ್ಟೆ.
ಇದನ್ನೇನ್ ಮಾಡ್ಬೇಕು? ರಿಮೂವ್ ಮಾಡ್ಬೇಕು, ರೈಟ್?
ಖಂಡಿತ ಮಾಡ್ತೀವಿ.
ಕ್ಲಿಯರ್? ಅಂದ್ರೆ ದಕ್ಷಿಣ ನೈಋತ್ಯಕ್ಕೆ ಏನಾದ್ರೂ ಅದ್ರ ಡಿಗ್ರಿ ಪ್ರಕಾರ ಏನಾದ್ರು ದಕ್ಷಿಣ ನೈಋತ್ಯ ಬಂದ್ರೆ ಏನೇ ಬರ್ಲಿ ನೆಗೆಟಿವ್, ಇವನ್ ಬಾತ್ರೂಮ್ ಆಗ್ಬೋದು, ಟಾಯ್ಲೆಟ್ ಆಗ್ಬೋದು, ಎನಿ ಒನ್ ಫಸ್ಟ್ ರಿಮೂವ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ನಿಮ್ ನಿಮ್ ಮನೆಗಳಲ್ಲಿ ಏನಾದ್ರು ಇದ್ರೆ ಸರಿ ಮಾಡ್ಕೊಳ್ಳಿ, ರೈಟ್?
ಹ್ಮ್
ಇದೊಂದಾಯ್ತು. ಈಗ next bedroom okay, right?
okay. Hmm
Bedroom okay. ಈಗ ಇಲ್ಲೊಂದು ಬಾಗಿಲಿದೆ. ಸಿ, ಇದು ಯಾವ್ದಂದ್ರೆ ನಿಮ್ಮ ಮನೆಗೆ ಪೂರ್ವ ಬಾಗಿಲು.
ಹ್ಮ್ ಹ್ಮ್
ಈ ಬಾಗಿಲಿಗೆ ನೋಡಿ ಒಂದ್ ನಿಮಿಷ, ಇಲ್ಲಿ ಈ ಬಾಗಿಲನ್ನ ಓಪನ್ ಮಾಡಿದ ತಕ್ಷಣ ಗೇಟು ವಿಚಾರದಲ್ಲಿ ಕೂಡ ತುಂಬಾ ಅಧ್ವಾನ ಆಗ್ತಾ ಇದೆ ನೋಡಿ.
ಹ್ಮ್ ಹ್ಮ್
ಈ ಬಾಗಿಲು, ಇದು ಬಾಗಿಲಿಗೆ ಈ ಗೇಟು ಕರೆಕ್ಟ್ ಆಗಿ ಸರಿಯಾಗಿ ಸೆಂಟರ್ ಹೊಡಿತಾ ಇದೆ, ಕುತ್ತು ಸರಿಯಾಗಿ ಹೊಡಿತಾ ಇದೆ.
ಹ್ಮ್
ಇಲ್ಲಿ ಪುರುಷ ಅಪ್ರಯೋಜಕ,
ಹ್ಮ್
ಯಾರೇ ಗಂಡಸರು, ಅರ್ಥ ಆಯ್ತಲ್ಲ?
ಹ್ಮ್
ಏನು ಕೈ ಬಾಯಿ ಅಂತಲ್ಲ, ಹೊರಗಡೆ ಹೋದ್ರೆ ಅಪವಾದಗಳು.
ಹ್ಮ್ ಅಪವಾದಗಳು.
ಸಿ, ಇದೊಂದು ರಾಮಾಯಣ. ಯಾಕಂದ್ರೆ ಇದು ಡೋರ್ ಕುತ್ತೊಳಿತದೆ. ನಾನೇನ್ ಮಾಡ್ತಿದ್ದೀನಿ ಅಂದ್ರೆ ಪಾರ್ಟಿಷನ್ ಮಾಡ್ತಾ ಇದ್ದೀನಿ ಇವಾಗ.
ಹ್ಮ್ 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 ಇದು ಬರ ಪಾರ್ಟಿಷನ್.
ಅದೇ ಬೇರೆ ಪಾರ್ಟಿಷನ್, ಇದೇ ಬೇರೆ ಪಾರ್ಟಿಷನ್ ಅಂತ. ಆವಾಗ ನಮಗೆ ಈ ಕುತ್ತು ಹೊಡೆದ್ರೆ ಅಂಗಡಿಗೆ ಮಾತ್ರ ಹೊಡಿತದೆ, ಕಮರ್ಷಿಯಲ್ ಮಾತ್ರ ಹೊಡಿತದೆ.
ಹ್ಮ್ ಹ್ಮ್
ಅವಾಗ ನಾವೇನ್ ಮಾಡ್ತೀವಿ, ಇದನ್ನು ಕ್ಲೋಸ್ ಮಾಡ್ಬಿಟ್ಟು ಹೊಸದಾಗಿ ಇಲ್ಲೊಂದು ಇಲ್ಲಿವರೆಗೂ ಗೋಡೆ ಕಟ್ರಿ, ಇದೆಲ್ಲ ವಿಂಡೋ ಇಟ್ಕೊಳ್ರಿ.
ಹ್ಮ್ ಹ್ಮ್ ಓಕೆ.
ಕ್ಲಿಯರ್? ಈ ರೀತಿ ಮಾಡ್ಕೊಂಡ್ರೆ ನಮ್ಮ ಮೇನ್ ಎಂಟ್ರಿ ಇದೇ ಆಗ್ಬಿಡ್ತದೆ.
ಹ್ಮ್
ನೀವು ಮೇಲೆ ಏನಾದ್ರು ಹೋಗ್ಬೇಕಂದ್ರೆ ಹೊರಗಡೆ ಏನಾದ್ರು ಸುತ್ಕೊಂಡೇ ಹೋಗ್ಬೇಕು. ಅದೇ ಬೇರೆ, ಇದೇ ಬೇರೆ ಪಾರ್ಟಿಷನ್.
ಇದೆ ಬರ.
ಕ್ಲಿಯರ್? ಸರಿ, ಇದು ಪಶ್ಚಿಮದಲ್ಲಿರುವಂತ ಬೆಡ್ರೂಮ್ ಹೆಚ್ಚು ಕಮ್ಮಿ ವಾಯುವ್ಯಕ್ಕೆ ಅಟ್ಯಾಚ್ ಆಗುತ್ತೆ. ವಾಯುವ್ಯದಲ್ಲಿ ಬಾತ್ರೂಮ್ ಇದೆ, ಅದು ಓಕೆ.
ಹ್ಮ್
ಇದಕ್ಕೆ ಈ ರೂಮ್ಗೆ ಈ ಬಾಗಿಲು ಪೂರ್ವ ಆಗ್ನೇಯ, ಈ ರೂಮ್ಗೆ ಈ ಬಾಗಿಲು ಪೂರ್ವ ಆಗ್ನೇಯ.
ಹ್ಮ್
ಯಾಕೆ ಇವೆಲ್ಲ ಪ್ರಾಬ್ಲಮ್ ಆಗ್ತವೆ ಅಂದ್ರೆ, ಪೂರ್ವ ಆಗ್ನೇಯದಲ್ಲಿ ನಮ್ಮ ಮನೆಯಲ್ಲಿ ಏನಾದ್ರು ಡಿಫೆಕ್ಟ್ ಇದ್ರೆ ಇದು ಕನೆಕ್ಟ್ ಆಗ್ತದೆ.
ಹ್ಮ್
ಕನೆಕ್ಟ್ ಆಗಿ ಒಂದು ಸರಿ ಮಾಡಿದ್ರು ಇನ್ನೊಂದರಲ್ಲಿ ನಾನು ತೊಂದರೆ ಕೊಡ್ತೀನಿ ಅಂತ ಹೇಳುವಂತ ರೀತಿ ಇದು.
ಹ್ಮ್
ಈ ರೀತಿ ಏನಾದ್ರು ಇದ್ರೆ ಇಲ್ಲಿ ಸನ್ಯಾಸಿಗಳು ವಾಸ ಮಾಡ್ತಾರೆ.
ಹ್ಮ್
ಗಂಡ ಸಂತ ಅಂದ್ರೆ ಏನದು, ಗಂಡ ಹೆಂಡತಿ ಆದ್ರೂ ಇಲ್ಲಿ ನೋ ವರ್ಕ್. ಹಾಗಾಗಿ ಪೂರ್ವ ಅಗ್ನಿ ಮೂಲೆ ಬಿಸ್ನೆಸ್ ಲಾಸು ಕೂಡ.
ಹ್ಮ್
ಹಾಗಾಗಿ ಇದನ್ನೇನ್ ಮಾಡ್ಬೇಕು, ಈ ರೂಮ್ಗೆ ದೇವ್ ಮೂಲೆ ಅಂತ ಬರ್ತದೆ. ಇದು ಇಲ್ಲಿ ಬರ್ಬೇಕು ಬಾಗ್ಲು, ಇದು ಪಕ್ಕದಲ್ಲಿ ಬರ್ಬೇಕು ಬಾಗ್ಲು ದೇವ್ ಮೂಲೆಗೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದು ಕ್ಲೋಸ್ ಮಾಡಿ ಬೇಕಂದ್ರೆ ಇಲ್ಲಿ ದೇವ್ರ ಮನೆ ಇಟ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೊಳ್ಳಿ. ನೋಡಿ, ಬಾಕ್ಸ್ ಅಲ್ಲಿ ಇಟ್ಕೊಡ್ರಿ, ಫ್ರಿಡ್ಜ್ ತರ ಇತ್ತಲ್ಲ ಅದ್ರ ರೀತಿ ಮಾಡ್ಕೊಡ್ರಿ, ನೋ ಪ್ರಾಬ್ಲಮ್.
ಹ್ಮ್
ಓಕೆ, ಮಾಡ್ಕೋಬಹುದು. ಈಗ ನಾನು ಬಾತ್ರೂಮ್ ತೋರಿಸ್ತೀನಿ ಬನ್ನಿ.
ಅಲ್ಲ ಇಟ್ಟೆಯಪ್ಪ ಗೊತ್ತು.
ಓಕೆ, ಹಾಗೆ ಬನ್ನಿ ಬಾತ್ರೂಮ್. ಇದು ಈ ವಾಯುಮೂಲೆಯಲ್ಲಿ ಇರುವಂತಹ ಬಾತ್ರೂಮು. ಸಿ, ವಾಯುಮೂಲೆಯಲ್ಲಿ ಇರುವಂತಹ ಬಾತ್ರೂಮು. ಈ ರೂಮು ಇದಕ್ಕೆ ಇದು ನೈಋತ್ಯ ಆಯ್ತು. ಇದು ವಾಯುವ್ಯ, ಆಗ್ನೇಯ, ಈಶಾನ್ಯ. ಬಾಗಿಲು ಕರೆಕ್ಟ್ ಆಗಿದೆ, ಆದ್ರೆ ಕಮೋಡ್ ಏನಾಗಿದೆ ಅಂದ್ರೆ ನೈಋತ್ಯ, ಈ ರೂಮಲ್ಲಿ ಇರುವಂತ ನೈಋತ್ಯದಲ್ಲಿ ಕುಂತಿದೆ. 100% ರಾಂಗ್ ಇದು. ಓಕೆನಾ? ಇದು ಈ ರೀತಿ ಇರ್ಬೇಕು, ಟರ್ನ್ ಮಾಡ್ಬೇಕು, ರೈಟ್? ವಾಯುವ್ಯದಲ್ಲಿ ಕುಂತಬೇಕು, ದಕ್ಷಿಣ ನೋಡ್ಬೇಕು, ಇಷ್ಟೇ ಪರಿಹಾರ, ರೈಟ್?
అట్లా తమలపాకులు తెచ్చిడు వస్తా.
ಕ್ಲಿಯರ್? ಸರಿ, ಇನ್ನೊಂದು ಈಶಾನ್ಯ ಮೂಲೆ ಅಂತ ಹೇಳಿದ್ನಲ್ಲ, ಪಾರ್ಟಿಷನ್ ಮಾಡಿದ್ಮೇಲೆ ಈ ಈ ಈ ಈ ಕಾರ್ನರ್ ನೋಡಿ, ದೇವ್ರ ಮನೆಗೆ ಇದು ಬಾಗಿಲಿಗೆ ಮೈನ್ ಡೋರ್ಗೆ ಕುತ್ತು ಹೊಡಿತಾರೆ. ಇದು ನನಗೆ ಕ್ಯಾನ್ಸಲ್, ಸಿಂಗಲ್ ಡೋರ್ ಇಟ್ಕೊಡ್ರಿ, right?
ಹ್ಮ್ Hmm
Single door, okay, clear. ಇನ್ನ ನಾವು ಫಸ್ಟ್ ಫ್ಲೋರ್ ಅಲ್ಲಿ ಹೋಗೋಣ. ಫಸ್ಟ್ ಫ್ಲೋರ್ ಅಲ್ಲಿ ಏನೇನಾದ್ರು ಮಾಡ್ಬೇಕು ಅನ್ನೋದನ್ನ ಟೋಟಲ್ ಡೀಟೇಲ್ಸ್ ನಿಮ್ಗೆ ಅಲ್ಲಿ ಕೊಡ್ತೇನೆ. ಓಕೆ, ಬನ್ನಿ ಮೇಡಮ್ರೆ.
ಹ್ಮ್
ಈಗ ನಾವು ಈ ಉತ್ತರ ಈಶಾನ್ಯಕ್ಕೆ ನಾವೊಂದು ಪರಿಹಾರ ಕೊಡ್ತೀವಿ.
ಹ್ಮ್
ಏನ್ ಮಾಡ್ಬೇಕು ಅಂದ್ರೆ, ಇಲ್ಲೊಂದು ಈಗ ಜಿಯೋ ಅಂತ ಇದೆಯಲ್ಲ, ಆ ಜಾಗದಲ್ಲಿ ಒಂದು ಕಾನ್ವೆಕ್ಸ್ ಮಿರರ್ ಅಂತ ಬರುತ್ತೆ.
ಹಾ ಹೌದು.
ಅದು ಕಾನ್ವೆಕ್ಸ್ ಮಿರರ್ ಎಷ್ಟು ಬರುತ್ತೆ ಅಂದ್ರೆ 32 ಇಂಚು ಅನ್ಬ್ರೇಕಬಲ್ ಅಂತ ಬರುತ್ತೆ.
ಹ್ಮ್
ಅದನ್ನ ನೀವು ಅಲ್ಲೊಂದು ಮೊಳೆ ಹೊಡೆದು ತಗ್ಲಾಕಿ.
ತಗಲ.
ಆಮೇಲೆ ಇದೇ ತರನೇ ಪೂರ್ವ ಈಶಾನ್ಯಕ್ಕೂ ಕುತ್ತು ಬರ್ತದಲ್ಲ, ಆ ಕಡೆ ಒಂದು, ಪಶ್ಚಿಮ ವಾಯುವ್ಯಕ್ಕೆ ಬರ್ತದಲ್ಲ ಆ ಕಡೆನೂ ಒಂದು.
ಮೂರ್ ಮಿರರ್.
ಓಕೆ, ಈ ರೀತಿ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತದೆ ಒಂದು. ಎರಡನೇದು ಏನ್ ಮಾಡ್ಬೇಕು ಅಂದ್ರೆ, ಈ ಹರೇಕಾ ಗಿಡಗಳು ಅಂತ ಬರ್ತಾ ಇದೆ, ಪಾಮ್ಸ್ ಗಿಡಗಳು ನೋಡಿ.
ಹಾ, ಪಾಮ್ಸ್ ಗಿಡಗಳು.
ಇಲ್ಲೊಂದು, ಅಲ್ಲೊಂದು, ಮತ್ತೆ ಈ ಕಡೆ ಒಂದು, ಆ ಕಡೆ ಒಂದು. ಈ ಕಾರ್ ಆ ಕಡೆ ಹೋಯ್ತಂದ್ರೆ ಇದು ಮುಂದೆ ಒಂದು. ಈ ಕಡೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಇದು ಗಿಡಗಳ ಮುಖಾಂತರ ಕವರ್ ಆಗುತ್ತೆ.
ಕವರ್ ಆಗುತ್ತೆ.
ಕವರ್ ಆದಾಗ ಏನಾಗುತ್ತೆ, ನಮ್ಗೆ ಜನಗಳ ದೃಷ್ಟಿ ಇದ್ರ ಮೇಲೆ ಹೋಗುತ್ತೆ. ಆ ದೃಷ್ಟಿ ಕೂಡ ಡೈವರ್ಟ್ ಆಗುತ್ತೆ.
ಅದು ಡೈವರ್ಟ್ ಆಗತ್ತೆ.
ಸೇಮ್ ಅದೇ ತರ ವಾಯುವ್ಯದಲ್ಲಿ ನಾನು ಮೇಲೆ ಹೋಗಿ ಹೇಳ್ತೀನಿ ಹೇಗ್ ಮಾಡ್ಬೇಕಂತ. ಕ್ಲಿಯರ್ ಅಲ್ವಾ?
ಕ್ಲಿಯರ್.
ಮೇಡಮ್, ಇದು ಅಗ್ನಿಮೂಲೆ. ಸ್ಟೇರ್ ಕೇಸ್ ಕೆಳಗಡೆ ಅಗ್ನಿಮೂಲೆಯಲ್ಲಿ ಸಿಂಕ್ ಇದೆ. ಇದು ಬೇಕಾ?
ಬೇಕು, ಆದ್ರೆ ಏನ್ ಮಾಡೋದು ಅರ್ಥ ಆಗ್ತಾ ಇಲ್ಲ.
ಇದಕ್ಕೆ ಬೇಕೇ ಬೇಕು, ವಿಧಿ ಇಲ್ವಾ? ಓಕೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀನಿ ಅನ್ನೋ ತರ ಇದ್ರೆ ತೆಗೀರಿ. ಇಲ್ಲ ಇದಕ್ಕೆ ಒಂದು ಸ್ವಲ್ಪ ಪರಿಹಾರ ಕೊಡ್ಬೋದು ಅಷ್ಟೇ. ಗೋಮೂತ್ರದಲ್ಲಿ ವಾಶ್ ಮಾಡ್ಬೇಕು. ಮಾಡ್ಕೊಂತೀರಾ?
ಮಾಡ್ಕೊಳ್ತೀವಿ.
ಹೊಸದ್ರಲ್ಲಿ ಎತ್ಕೊಂತೀರಿ, ಆಮೇಲೆ ಬಿಟ್ಕೊಂತೀರಿ ಅಂತ ಹೇಳ್ಬಾರ್ದು.
ಇಲ್ಲ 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 ಇಲ್ಲ, ಹೇಳಿದ್ರಲ್ವಾ ಅದು ಭಯ ಇದ್ದೇ ಇರುತ್ತೆ.
ಯಾವಾಗ್ಲೂ ಮಾಡ್ಬೇಕಾದ್ರೆ ಮಾಡ್ಬೇಕು, ಓಕೆನಾ? ಹಂಗಿದ್ರೆ ಮಾತ್ರನೇ ಮುಂದುವರಿರಿ, ರೈಟ್? ಇದೆಲ್ಲ ಈ ಕಸ ಕಡ್ಡಿ ಎಲ್ಲ ತೆಗೆದ್ಬಿಡ್ರಿ. ಆ ವಾಷಿಂಗ್ ಮಿಷಿನ್ ಅಲ್ಲಿ ತೆಗೆದು ಇದ್ ಮೇಲೆ ಕೆಳಗಡೆ ಇಟ್ಕೊಳ್ರಿ. ಓಕೆ, ಫ್ರೀ ಆಗಿರುತ್ತೆ ಓಡಾಡಕ್ಕೆ. ನಿಮ್ಮ ಮನೆ ಟೋಟಲ್ ರೌಂಡ್ ಹಾಕ್ಬೋದು, ಏನು ತೊಂದ್ರೆ ಇಲ್ಲ. ಈಗ ಫಸ್ಟ್ ಫ್ಲೋರ್ ಅಲ್ಲಿ ತೋರಿಸ್ತೀನಿ.
ವಾಷಿಂಗ್ ಮಿಷಿನ್ ಅಲ್ಲಿ ಇಟ್ಬಿಟ್ಟು ಸರಿ, ಇಲ್ಲಿ ಇಟ್ಬಿಟ್ಟು ಅಲ್ಲಿ ಪಾತ್ರೆ ತೊಳ್ಕೊಬೋದಾ ಆ ಕಡೆ?
ಇಲ್ಲ ವಾಷಿಂಗ್ ಮಿಷಿನ್ ಇಡಿ. ಸದ್ಯ ಏನ್ ಇದನ್ನೇ ನಾನು ಒಪ್ತಾ ಇಲ್ಲ.
ಅಲ್ಲ, ಆ ಕಡೆ ಆಗುತ್ತಾ ಅಂತ.
ಯಾವ ಕಡೆ ಇದು? ಯಾವ ಮೂಲೆ ಅಷ್ಟೇ. ಬೆಂಕಿ ಇರೋ ಜಾಗದಲ್ಲಿ ನೀರು ಅಷ್ಟೇ ಅವಾಯ್ಡ್ ಮಾಡ್ಬೇಕು. ಹೌದಲ್ವಾ? ಅದಕ್ಕೋಸ್ಕರ, ರೈಟ್?
ಅದಕ್ಕೆ ನಿಧಾನಕ್ಕೆ ಏನಾನ ಒಂದ್ ಯೋಚನೆ ಮಾಡ್ತೀನಿ ಖಂಡಿತವಾಗ್ಲು.
ಓಕೆನಾ? ಓಕೆ, ಅದಕ್ಕೆ ನೀವೇನ್ ಮಾಡ್ಬೇಕು, ಗೋಮೂತ್ರವಲ್ಲ ಸ್ವಲ್ಪ ದಿನ ಪರಿಹಾರ ತಗೊಳ್ಳಿ, ರೈಟ್? ಇದು ಬಂದು ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರಿ ಮಾಡ್ತಾ ಇದ್ದೀರಿ. ಇದು ಫಸ್ಟ್ ಫ್ಲೋರ್. ಈ ಫಸ್ಟ್ ಫ್ಲೋರ್ ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಸಿ ಆ ಕಡೆಯಿಂದ ಫೋಕಸ್ ಮಾಡ್ದು, ಈ ಕಡೆಯಿಂದ ಫೋಕಸ್ ಮಾಡ್ದು ನೋಡಿ, ಈ ರೋಡ್ ಕುತ್ತು ಬರ್ತಿದೆ, ರೋಡ್ ಕುತ್ತು ಹೊಡಿತಾ ಇದೆ. ಈ ರೋಡ್ ಕುತ್ತು ಹೊಡಿದ್ರಿಂದ ಇಲ್ಲಿ ನಾನು ಕಾನ್ವೆಕ್ಸ್ ಮಿರರ್ ಕೊಟ್ಟಿದ್ದೇನೆ. ಈ ಜಾಗದಲ್ಲಿ ಡೈರೆಕ್ಟ್ ಆಗಿ ಕಾಣಿಸ್ಬೇಕದು. ಹಾಗೆ ಈ ಕಡೆಯಿಂದ ಫೋಕಸ್ ಮಾಡಿ ನೋಡಿ, ಸಿ ಇಲ್ಲಿ, ಓಕೆ, ಇಲ್ಲಿಂದ ನೋಡಿ, ಇಲ್ಲಿ ಒಂದು ಕಾನ್ವೆಕ್ಸ್ ಮಿರರ್ ಅರ್ಧ ಡೈರೆಕ್ಟ್ ಆಗಿ ಫೋಕಸ್ ಹೊಡಿತದೆ, ಕುತ್ತು ಹೊಡಿತದೆ ಇದು. ಇದಕ್ಕೆ ಕಾನ್ವೆಕ್ಸ್ ಮಿರರ್ ಒಂದೇ ಸದ್ಯಕ್ಕೆ 3 ರಿಂದ 4 ವರ್ಷ ಬರ್ಬೋದು. 32 inch unbreakable convex mirror. Okay, ಇದೊಂದಾಯ್ತು. ಇಲ್ಲಿ ಗಿಡಗಳನ್ನ ನಾನು ಕೆಳಗಡೆ ಹೇಳಿದ್ದೀನಲ್ಲ, ಅರೇಕಾ ಗಿಡ ಅಂದ್ರೆ ನಮ್ ಕಡೆ ಪಾಮ್ಸ್ ಗಿಡಗಳು ಅಂತ ಕರಿತೀವಿ ಅದನ್ನ. ಓಕೆ, ಪಾಟಗಳು ತಂದಿಡಿ, ರೈಟ್? ಇನ್ನ ಇದು ಕೂಡ ನೀವು ಫಸ್ಟ್ ಫ್ಲೋರ್ ಅಲ್ಲಿ ಕಟ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀರಿ. ಇದು ಮಧ್ಯಮ ಫಲ, ಉತ್ತಮ ಫಲ ಅಂತ ದೇವರಾಣಿಗೆ ಕೊಡಕ್ಕಾಗಲ್ಲ. ಹೇಗಿರ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಈಗ ನೀವು ಈ ಈ ಈ ಗೋಡೆಗೆ ನೇರವಾಗಿ ಕಟ್ಕೊಂತೀರಿ, ಕರೆಕ್ಟಾ? ಈಶಾನ್ಯದಲ್ಲಿ ಬಾಗಿಲು ಬರುತ್ತೆ. ಹೆಸರು ತಕ್ಕದ ಬಾಗಿಲು ಅಂತ ಬಂದಾಗ ಈಶಾನ್ಯದಲ್ಲಿ ನನಗೆ ಬಂತು. ಈಶಾನ್ಯದಲ್ಲಿ ಬಾಗಿಲು, ಅಗ್ನಿ ಮೂಲೆಯಲ್ಲಿ ಒಂದು ಕಿಚನ್ ಮಾಮೂಲಿ, ದಕ್ಷಿಣದಲ್ಲಿ ಒಂದು ಮಾಮೂಲಿ ಬೆಡ್ರೂಮ್. ಈ ಬೆಡ್ರೂಮ್ಗೆ ದೇವಮೂಲೆಯಲ್ಲಿ ಬಾಗಿಲು, ಈ ಬೆಡ್ರೂಮ್ಗೆ ಈ ದೇವಮೂಲೆಯಲ್ಲಿ ಬಾಗಿಲು. ಕ್ಲಿಯರ್? ಇದೊಂದು ಚಿಕ್ಕದು ಬೆಡ್ರೂಮು, ಇಲ್ಲೊಂದು ಕಾಮನ್ ಬಾತ್ರೂಮ್. ಕೆಳಗಡೆ ಇದೆಯಲ್ಲ ಕಾಮನ್, ಕಾಮನ್ ಇಟ್ಕೊಂಬಿಡಿ.
ಡೋರ್ ನೇರವಾಗಿ ಡೋರ್ ಮಧ್ಯದಲ್ಲಿ ಡೋರ್ ಕಾಣಿಸೋ ತರ ಮಾಡ್ರಿ.
ಹ್ಮ್ ಹ್ಮ್
ರೈಟ್? ಈ ಮಳೆ ನೀರು ಇಲ್ಲೊಂದು ಹೋಗ್ತಾ ಇದೆ ವಾಯುಮೂಲೆ, ಫಸ್ಟ್ ಇದನ್ನ ಬ್ಲಾಕ್ ಮಾಡ್ರಿ, ಅಲ್ಲಿಗೆ ಹೋಗ್ಬೇಕು.
ಹ್ಮ್ ಓಕೆ. ಹಾ.
ಅಗ್ನಿ ಮೂಲೆಯಲ್ಲಿ ನೀರು ಹೋಗ್ತಾ ಇದೆ, ಬ್ಲಾಕ್ ಮಾಡ್ರಿ.
ಹ್ಮ್ ಓಕೆ.
ಗಲೀಜು ನೀರು ಮಾತ್ರ ಪೈಪಲ್ಲಿ ಹೋಗ್ಲಿ, ಮಿಕ್ಕಿದೆಲ್ಲಾನು ದೇವ ಮೂಲೆಯಲ್ಲಿ ಹೋಗ್ತಾ ಇದೆ, ದೇವ ಮೂಲೆಯಲ್ಲೇ ಹೋಗ್ಲಿ.
ಹ್ಮ್ ಹ್ಮ್
ನೋಡಿ ಇಲ್ಲಿದೆ.
ಹ್ಮ್ ಹ್ಮ್
ಓಕೆ, ಇಲ್ಲಿ ಹೋಗ್ಲಿ ನೀರು, ಕ್ಲಿಯರ್? ಇಲ್ಲಿ ಹೋಗ್ಲಿ. ನೆಕ್ಸ್ಟ್ ಈಗ ಆ ಕಡೆಯಿಂದ ಪಶ್ಚಿಮ ವಾಯುವ್ಯದಿಂದ ಕುತ್ತು ಹೊಡಿತಾ ಇರೋದಕ್ಕೆ ನಾನು ಪರಿಹಾರ ಕೊಡ್ತೀನಿ.
ಹ್ಮ್
ಬನ್ನಿ ಬನ್ನಿ, ಅಲ್ಲಿ ಬನ್ನಿ, ತೋರಿಸ್ತೀನಿ ಬನ್ನಿ, ನೀವು ಬನ್ನಿ. ಈಗ ಇದು ನೋಡಿದ್ರೆ ತುಂಬಾ ಕುತ್ತು ಹೊಡಿತಾ ಇದೆ. ಎಷ್ಟು ಅಂದ್ರೆ ಸುಮ್ಮ ಒಂದ್ ಮುಕ್ಕಾಲ್ ಭಾಗ ಕುತ್ತು ಹೊಡಿತಾ ಇದೆ.
ಹೌದು, ಫುಲ್ಲು ಮುಕ್ಕಾಲೇನು.
ಓಕೆ, ಇಲ್ಲಿ ಮೇಡಮ್ ನೀವು ಕಾಣಿಸಿ ಬನ್ರಿ, ನಿಮ್ಗೆ ನಾನು ಪರಿಹಾರ ಕೊಡ್ತೀನಿ.
ಹ್ಮ್
ನೋಡ್ರಿ ಇಲ್ಲಿ
ಹ್ಮ್
ಕಾಣಿಸ್ತಾ ಇದೆ ಇದು ಎಷ್ಟಿದೆ, ಇಲ್ಲಿಂದ ಸುಮಾರು ಒಂದ್ 15 ಅಡಿ 20 ಅಡಿ ಹೊಡಿತಾ ಇದೆ.
ಹೌದು.
ಈ ಕುತ್ತಿಗೆ ಏನ್ ಮಾಡ್ಬೇಕು ಪರಿಹಾರ?
ಹ್ಮ್ ಹೌದು.
ಇಲ್ಲಿ ನೀವ್ ಹೇಗಿದ್ರು ಬಿಲ್ಡಿಂಗ್ ಕಟ್ತೀರಾ, ಈ ಬಿಲ್ಡಿಂಗ್ ಕಟ್ಟಿದ್ರೆ ಡೈರೆಕ್ಟ್ ಆಗಿ ಬಿಲ್ಡಿಂಗ್ ಗೆ ಕಾಣಿಸುತ್ತೆ.
ಹ್ಮ್
ಓಕೆನಾ? ಅದಕ್ಕೆ ಏನ್ ಮಾಡ್ಬೇಕು ನೀವು ಅಂದ್ರೆ, ಇಲ್ಲಿ ಈ ಗಿಡ ಇದೆ, ಸಂಪಿಗೆ ಗಿಡ ಇದೆ, ತುಂಬಾ ಒಳ್ಳೇದದು. ಅದ್ರ ಪಕ್ಕದಲ್ಲಿ ಮೂರ್ ಮೂರ್ ಅಡಿಗೆ, ಮೂರ್ ಮೂರ್ ಅಡಿಗೆ ಒಂದೊಂದು
ಹ್ಮ್ ಹ್ಮ್
ಅಶೋಕ ಗಿಡ, ಅಶೋಕ ಗಿಡನ ನೆಡೋದ್ ನೆಡ್ಬಿಡ್ರಿ.
ಅಶೋಕಗೆ. ಹ್ಮ್
ಅದು ಮೇಲೆ ಹೋಗ್ತಾ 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 ನಿಮ್ಮ ಮನೆಯನ್ನ ಕವರ್ ಮಾಡ್ತದೆ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಮೇಲೆ ಹೋಗ್ತಾ ಹೋಗ್ತಾ ಕಟ್ ಮಾಡ್ಬಿಡಿ, ಯಾಕಂದ್ರೆ ಮೇಲೆ ದೊಡ್ಡ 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 ಇದಿದೆ, ಹೆವಿ ಲೈನ್ ಇದೆ.
ಹ್ಮ್ ಹ್ಮ್
ಓಕೆ, ಎಲೆಕ್ಟ್ರಿಕ್ ಲೈನ್ ಇರೋದ್ರಿಂದ ಅದು ಮೇಲೆ ಇಷ್ಟೊತ್ತ ಆದ್ಮೇಲೆ ಸುಳಿಗಳಿಗೆ ಕಟ್ ಮಾಡ್ಬಿಟ್ರೆ ಅರಳ್ಕೊಂಡ್ ಬಿಡುತ್ತೆ, ಮೇಲೆ ಹೋಗಲ್ಲ ಅದು.
ಹ್ಮ್ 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 ಹ್ಮ್
ಓಕೆನಾ? ಮೇಲೆ ಕಟ್ ಮಾಡ್ಬಿಡಿ. ಆ ರೀತಿ ಮಾಡಿದಾಗ ನಿಮ್ಮ ಮನೆ ಆ ಒಂದು ಪಶ್ಚಿಮ ವಾಯುವ್ಯದಿಂದ ದೃಷ್ಟಿ ಜನಗಳಿಗೆ ಬೀಳೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿವರೆಗೂ ಏನ್ ಮಾಡ್ಬೇಕು, ಅದು ಬೆಳೆಯೋದು ಸ್ವಲ್ಪ ಲೇಟೆ, 4-5 ವರ್ಷ ಬೇಕು.
ಹೌದು.
ಅಲ್ಲಿವರೆಗೂ ಏನ್ ಮಾಡ್ಬೇಕು, ಕೆಳಗಡೆ ನೀವು ಅರೇಕಾ ಗಿಡಗಳದು ಪಾಟಗಳು ಸಮೇತ ತಂದು ಪಕ್ಕ ಪಕ್ಕದಲ್ಲಿ ಪಕ್ಕ ಪಕ್ಕದಲ್ಲಿ ಜೋಡಿಸ್ಬಿಡ್ರಿ, ಕಾಣಿಸ್ಬಾರ್ದು ನಿಮ್ಮ ಮನೆ ಕಾಣಿಸ್ಬಾರ್ದು.
ಹ್ಮ್ ಹಾ. ಹ್ಮ್ ಹ್ಮ್
ಅರ್ಥ ಆಯ್ತಾ ನಾನು ಹೇಳ್ತಾ ಇರೋದು?
ಅರ್ಥ ಆಗ್ತದೆ.
ಅದಾದ್ಮೇಲೆ ಫಸ್ಟ್ ಫ್ಲೋರ್ಗೆ ಏನ್ ಮಾಡ್ಬೇಕು, ಈ ಗೋಡೆ ಕಟ್ಟಿದ ಮೇಲೆ ಇದೆಲ್ಲ ಖಾಲಿ ಇರ್ತದಲ್ಲ, ನಾವು ಇಲ್ಲಿ ಇದ್ರ ಮೇಲೆ ಅದೇ ಸೇಮ್ ಅರೇಕಾ ಗಿಡಗಳು ಕವರ್ ಮಾಡ್ಬೇಕು.
ಹ್ಮ್ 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 ಓಕೆ.
ಈ ಜಾಗದಲ್ಲಿ ನಮಗೆ ಇದು ನೇರವಾಗಿ ಕುತ್ತೊಡೆಯೋ ತರ ಕಾನ್ವೆಕ್ಸ್ ಮಿರರ್.
ಹ್ಮ್
ಈ ಮನೆಗೆ 3 ಕಾನ್ವೆಕ್ಸ್ ಮಿರರ್ ಬೇಕು.
ಓಕೆ. ಬರುತ್ತೆ.
ಯಾಕಂದ್ರೆ ಒಂದು ಕುತ್ತೇ ನಾವು ತಡ್ಕೊಳಕ್ ಆಗಲ್ಲ, 3 ಕುತ್ತುಗಳು ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಕ್ಲಿಯರ್? ಅದಕ್ಕೋಸ್ಕರ ನಾವು ಈ 3 ಇದನ್ನ ಪರಿಹಾರ ಕೊಡ್ತಾ ಇದ್ದೀವಿ.
ಹ್ಮ್
ಈ ಗಿಡಗಳು ನೆಟ್ ಬೆಳೆದಾದ್ಮೇಲೆ ಮಿರರ್ಗಳ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಈಗ ಅರ್ಥ ಆಯ್ತಾ ನಾನು ಹೇಳೋದು?
ಅರ್ಥ.
ಎಲ್ಲಾನು ಮಳೆ ನೀರು ದೇವ್ ಮೂಲೆಗೆ ಹೋಗ್ಬೇಕು, ಈಶಾನ್ಯ ಮೂಲೆಗೆ.
ಹ್ಮ್ ಕ್ಲಿಯರ್.
ಕ್ಲಿಯರ್ ಅಲ್ವಾ? ಈಗ ನೀವು ಟ್ಯಾಂಕ್ ಎಲ್ಲಿ ಇಡ್ಬೇಕು ಅಂತ Very important.
ಹಾ. ಹ್ಮ್
C, ನಾನು ನಿಂತ್ಕೊಂತೀನಿ, ಇದೇ ಜಾಗದಲ್ಲಿ ಟ್ಯಾಂಕ್ ಇಡಬೇಕು.
ಓಕೆ.
ನೋಡಿ, ನಾನು ನಾಯಿ ಮರಿ ನಿಂತ್ಕೊಂಡಿರೋ ಜಾಗದಲ್ಲಿ ಟ್ಯಾಂಕ್ ಇಡಬೇಕು.
ಹಾ.
ಅದು ಬೇಡ, ಏನಾದ್ರು ಸ್ಲಾಬ್ ಹಾಕ್ತಿರಲ್ಲ, ಮೋಲ್ಡ್ ಹಾಕ್ತಿರಲ್ಲ, ನಾನು ಇರೋ ಜಾಗದಲ್ಲಿ ಟ್ಯಾಂಕ್ ಇಡ್ಬೇಕು.
ಹಾ. ಹ್ಮ್ ಓಕೆ.
ಇದ್ರ ಮೇಲೆನೆ ಒಂದು ಮೇಲಕ್ಕೆ ಒಂದು ಟ್ಯಾಂಕ್ ಇಟ್ಕೊಳ್ಳಿ.
ಹ್ಮ್ Tank ಇದು ಹಿಂಗೆ ರೈಸ್ ಆಗುತ್ತೆ.
ಕ್ಲಿಯರ್? ಇದು ಅದ್ರ ಮೇಲೆ ಅದೇ ಮಾಡ್ಕೊಳ್ಳಿ.
ಓಕೆ.
ಕ್ಲಿಯರ್ ಅಲ್ವಾ?
ಹ್ಮ್ ಹ್ಮ್
ಒಂದೇ ಕಾಮನ್. ದರಿದ್ರ ಈ ಅಟ್ಯಾಚ್ ಬಾತ್ರೂಮ್ ದರಿದ್ರ ಬೇಡ, ಅಟ್ಯಾಚ್ ಬಾತ್ರೂಮ್ಗಳು ಇದ್ರ ಮನೆಯಲ್ಲಿ ದರಿದ್ರ ಗ್ಯಾರಂಟಿ, ಇದು ಫಿಕ್ಸ್ ಇದು.
ಹ್ಮ್ ಹ್ಮ್ ಹ್ಮ್
ಓಕೆ, ಕಾಮನ್ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಈ ತರ ಮಾಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಅಷ್ಟೊಂದು ಮೇಜರ್ ಪ್ರಾಬ್ಲಮ್ಗಳು ತಲೆ ಮೇಲೆ ಬಂದಿದ್ದು ಪಕ್ಕಕ್ಕೆ ಹೋಗ್ಲಿ.
ಹ್ಮ್ ಹ್ಮ್
ಮತ್ತೆ ನಿಮಗೆ ಗೊಮ್ಮದ ಇದು ಅನ್ನೋದು ನಿಮ್ಗೆ ನಾನು ಒಂದು ಏನು ಕಾಯಿಲೆ ವಿಚಾರದಲ್ಲಿ ಮಾತನಾಡ್ತೀವಿ, ಹೌದಲ್ವಾ?
ಹ್ಮ್ ಹೌದು.
ನಾನು ಹೇಳ್ತೀನಿ, ಗೋಮೂತ್ರ ಕುಡೀರಿ, 2 ml ಒಂದು ಗ್ಲಾಸ್ ನೀರು, ಇಷ್ಟೇ.
ಹೌದು. ಹ್ಮ್.
ನೀವು ಯಾವ ಆಸ್ಪತ್ರೆಗೂ ಹೋಗಲ್ಲ, ಹುಮ್ಮಸ್ಸಾಗಿ ಕೆಲಸ ಮಾಡ್ತೀರಾ, ರೈಟ್?
ಹ್ಮ್. ಹ್ಮ್.
ನರಗಳ ದೌರ್ಬಲ್ಯ ಇರಲ್ಲ, ಮೈಗ್ರೇನ್ ಇರಲ್ಲ, ಜೀರ್ಣಶಕ್ತಿ, ಗ್ಯಾಸ್ಟ್ರಿಕ್ಕು, BP, sugar BP ಸ್ವಲ್ಪ ಕಡಿಮೆ ಮಾಡ್ರಿ ಅದನ್ನ, ಓಕೆನಾ?
ಹಾ.
ಮತ್ತೆ ನಮ್ಗೆ ನೋವುಗಳು, ಮೈಕೈ ನೋವುಗಳು ಇರೋದೇ ಇಲ್ಲ, ಸುಸ್ತು ಅನ್ನೋದು ಬರಲ್ಲ, ಓಕೆನಾ?
ಹಾ, ಮೈ ಕೈ ನೋವು ಜಾಸ್ತಿ. ಹ್ಮ್.
ಜನಗಳ ದೃಷ್ಟಿ ಕಡಿಮೆ ಆಗ್ಬೇಕಂದ್ರೆ ಸ್ವಲ್ಪ ಈ ಏನೋ ಒಂದ್ ಸ್ವಲ್ಪ ಚಿಟಿಕೆ ಉಪ್ಪು ಹಾಕೊಂಡು, ದೃಷ್ಟಿ ತಗೊಂಡು ಉಪ್ಪು ಹಾಕೊಂಡು ಒಂದು ಮುಚ್ಚಳ ಗೋಮೂತ್ರ ಹಾಕೊಂಡು ಸ್ನಾನ ಮಾಡಿ, ಜನಗಳ ದೃಷ್ಟಿನೂ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಈ ಯಾವ್ದೋ ಋಣಭಾರ ಅಂತ ಹೇಳ್ತೇವಲ್ಲ, ಸಾಲಗಳು, ಅದರಿಂದನೂ ಮುಕ್ತಿ ಹೊಂದ್ತೀರ.
ಹಾ. ಹಾ. ಹ್ಮ್.
ಕ್ಲಿಯರ್ ಅಲ್ವಾ? ಇವಾಗೆಲ್ಲ ನಾನು ಹೇಳಿದ್ದಿನ್ನ ಏನಾರು ನಿಮಗೆ ವಿಚಾರ ಏನಾದ್ರು ಬೇರೆ ಏನಾದ್ರು ಇದೆಯಾ ನಿಮ್ಮ ಹತ್ರ ನೀವು ಕೇಳೋದು?
ಹ್ಮ್. ಅದೇ ನಮ್ಗೆ ಏನಾದ್ರು ವ್ಯವಹಾರ ಮಾಡಿದ್ರೆ ನಮಗ್ ಬರೋದೇ ಇಲ್ಲ.
ಬರೋದಿಲ್ಲ. ಇವಾಗ ಅದೇ, ಇವಾಗ ನೋಡಿ, ಇದು ಕುತ್ತುಗಳು ಬರ್ತದಲ್ಲ, ಕೊಟ್ಟನ್ ಕೊಡಂಗಿ.
ಹಾ. ಹಾ.
ಇವಾಗ ನೀವು ಕೊಡಂಗಿ ಕೊಡಂಗಿ ಆಗ್ಬಿಟ್ಟಿದ್ದೀರಿ, ಈಸ್ಕೊಂಡನು ವೀರಭದ್ರ ಆಗ್ಬಿಟ್ಟಿದೆ ಅಷ್ಟೇ, ಇಲ್ಲಿ ಬೇರೆ ಏನಿಲ್ಲ.
ಹ್ಮ್. ವೀರಭದ್ರ ಆಗ್ಬಿಟ್ಟಿದ್ದಾನೆ. ಹ್ಮ್. ಹ್ಮ್.
ಯಾವತ್ತೂ ಅಷ್ಟೇ ಈಶಾನ್ಯ ಮೂಲೆ ಕುತ್ತು ಹೊಡೆದ್ರೆ ನೀವು ಯಾರಿಗೂ ಸಾಲ ಕೊಡ್ಬೇಡ್ರಿ.
ಹ್ಮ್.
ಯಾಕಂದ್ರೆ ಅದು ಈಶಾನ್ಯದಲ್ಲೂ ಕುತ್ತು ಅಷ್ಟೇ.
ಹ್ಮ್. ಹ್ಮ್.
ನೀವು ಈ ಸಂಬಂಧಗಳನ್ನ ಬೆಸೆಯುವಂತ ಜಾಗ ಈಶಾನ್ಯ ಮೂಲೆ.
ಹ್ಮ್.
ಯಾಕಂದ್ರೆ ಇದು ಮೂರು ಮೂಲೆನೂ ಕುತ್ತು ಹೊಡೆಯೋದ್ರಿಂದ ಎಲ್ಲ ದೊಡ್ಡ ದೊಡ್ಡ ಪಂಡಿತರು ಏನ್ ಮಾಡ್ತಾರೆ, ನಿಮ್ಗೆ ರಾಜಯೋಗ ರಾಜಯೋಗ ಇದೆಯಾ?
ಹ್ಮ್. ಹ್ಮ್. ಹ್ಮ್.
ಯಾಕೆ ಗೊತ್ತಾ?
ನಮ್ಗೆ ರಾಜ.
ಪೂರ್ವ ಈಶಾನ್ಯ ಉತ್ತರ ಈಶಾನ್ಯದಲ್ಲಿ ಕುತ್ತು ಬಂದಾಗ ಸರ್ ಬನ್ನಿ, ನೀವು ಬನ್ನಿ.
ಹ್ಮ್.
ಇವಾಗ ತಮ್ಮ ಹೆಸರೇನಂದ್ರೆ ಮಂಜುನಾಥ್.
ಮಂಜುನಾಥ್.
ಓಕೆ ಮಂಜುನಾಥ್ ಸರ್, ಇದು ಈಶಾನ್ಯದಲ್ಲಿ ಎಲ್ಲ ನೋಡಿದ್ರಿ, ಯೂಟ್ಯೂಬ್ ಅಲ್ಲಿ ನೋಡಿದ್ರಿ, ಬುಕ್ ಅಲ್ಲಿ ನೋಡಿದ್ರಿ, ಈಶಾನ್ಯ ಕುತ್ತು ಹೊಡೆಯೋ ಜಾಗ ರಾಜಯೋಗ ಅಂತ. ರಾಜ ಏನಾಗಿದ್ದಾರೆ ಇಲ್ಲಿ?
ರಾಜ ಏನು ಸೈನಿಕನಿಗೂ ಲಾಯಕ್ಕಿಲ್ಲ, ಹಂಗಾಗಿದ್ದಾನೆ.
ಅರ್ಥ ಆಯ್ತಲ್ಲ? ಇಲ್ಲಿ ವಾಯು ಮೂಲೆಯಲ್ಲಿ ಕಿತಾಪತಿಗಳು, ಓಕೆನಾ?
ಹ್ಮ್.
ಇಲ್ಲಿ ಈ ಕಿತಾಪತಿ ಇದೆಯಾ ಇಲ್ವಾ?
ಹ್ಮ್. ಅಯ್ಯೋ ಸಿಕ್ಕಾಪಟ್ಟೆ.
100% ಇದನ್ನ ಅವಾಯ್ಡ್ ಮಾಡ್ಕೊಳ್ಳಿ ಅಷ್ಟೇ, ಪೂರ್ತಿ ಪ್ರಮಾಣ. ಯಾಕಂದ್ರೆ ಮೂರು ಕಡೆಯಿಂದ ಕೂತು ಹೇಗೆ ಬದುಕ್ತೀರಿ? ಒಂದು ಬಾಣಕ್ಕೆ ತಪ್ಪಿಸ್ಕೊಳ್ಳಬಹುದು, ಎರಡು ಬಾಣಕ್ಕೆ ಕಷ್ಟ, ಮೂರು ಬಾಣಕ್ಕೆ ಹಿಂಸೆ ಅಲ್ವಾ? ಅದಕ್ಕೆ ಈ ತರ ಇರೋದ್ರಿಂದ ನೀವು, ನಾನು ಏನೇನ್ ಪರಿಹಾರ ಕೊಟ್ಟಿದ್ದೀನಿ, ಗಿಡಗಳಿಂದ ಪರಿಹಾರ ಸಿಗುತ್ತೆ, ಇದು ಗ್ಯಾರಂಟಿ ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಗಿಡಗಳು ನಿಮಗೆ ಒಂದು ಏನೋ ಬ್ಲೆಸ್ಸಿಂಗ್, ದೇವ್ರು ಬಂದಂಗೆ ಇವೆಲ್ಲವೂ ಮಾಡ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಬೋದು.
ಹ್ಮ್.
ಓಕೆನಾ?
ತುಂಬಾ thanks sir, ಧನ್ಯವಾದ.
ಓಕೆ, ನಮಸ್ಕಾರ. ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ Vishala Vastu. ಎಲ್ಲಾರು ಈ ಪಂಡಿತರು ಏನೇನ್ ಹೇಳ್ತಾರೆ ಅಂದ್ರೆ, ಈಶಾನ್ಯ ಕೂತ್ ಹೊಡೆದ್ರೆ ಬಿಡ್ಬ್ಯಾಡ್ರಿ, ತಗೊಳ್ರಿ, 100 ರೂಪಾಯಿ ಜಾಸ್ತಿ ಕೊಟ್ಟು ತಗೊಳ್ರಿ ಅಂತ ಹೇಳ್ಬಿಟ್ಟು ರಾಜಯೋಗ ರಾಜಯೋಗ, ರಾಜನ್ಗೆ ಯೋಗ ಇಲ್ಲಿ ರಾಜನ್ ಯೋಗ ಅಲ್ಲ, ಇವ್ರು ಹೇಳಿದ್ರು ಅವ್ರು ಹೇಳಿದ್ರು, ಮನೆ ಯಜಮಾನ ಏನ್ ಹೇಳ್ತಂದ್ರೆ ಇಲ್ಲಿ ಸೈನಿಕನಿಗೂ ಕಾಯ ಆಗ್ಬಿಟ್ಟವ್ರೆ ಅಂತ. ಅರ್ಥ ಆಯ್ತಲ್ಲ? ಈಶಾನ್ಯ ಕೂತ್ ಹೊಡೆದ್ರೆ ಅಂದ್ರೆ ಸಂಬಂಧಗಳು ಚೆನ್ನಾಗಿರಲ್ಲ. ಇಂಥ ಮನೆಗಳಲ್ಲಿ ರಿಲೇಷನ್ ಅಲ್ಲಿ ಮದುವೆ ಆಗ್ಬಾರ್ದು.
ಅಂದ್ರೆ ಹೊಸ ಸಂಬಂಧಗಳಲ್ಲಿ ಮದುವೆ ಆಗ್ಬೇಕು. ರಿಲೇಷನ್ ಅಲ್ಲಿ ಮದುವೆ ಆದ್ರೆ ಆ ಸಂಬಂಧನೂ ಕಿತ್ತೋಗ್ಬಿಡುತ್ತೆ. ಓಕೆನಾ? ಯಾಕಂದ್ರೆ ಈಶಾನ್ಯದಲ್ಲಿ ಬುಧ ಕನ್ನಿಂಗ್, ಅವರು ಈ ಮನೆಯನ್ನ ಹಾಳು ಮಾಡೋರು ಅಂತ. ಇಲ್ಲಿ ಸಂಬಂಧಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಮತ್ತೆ ಮತ್ತೆ ಕನೆಕ್ಟ್ ಆಗ್ಬಾರ್ದು ಅಂತ. ಯಾಕಂದ್ರೆ ಇವಾಗ ಅತ್ತೆ ಮಾವ, ಅತ್ತೆ ಸಂಬಂಧ, ಮಾವನ್ ಸಂಬಂಧ, ಹುಡುಗಿ ಐತೆ ಹುಡುಗ ಐತೆ ಜಾಯಿಂಟ್ ಆಗ್ಬಿಡೋಣ ಆಗಲ್ಲ ಇದ್ರಲ್ಲಿ. ಇಂಥದ್ರಲ್ಲಿ ಏನಿದ್ರು ಈ ಹೊಸ ಸಂಬಂಧಗಳೇ ಆಗೋದು. ಇಲ್ಲಿ ಒಂದನೇ ಸಂತಾನ ಅಂತನೂ ಇಲ್ಲಿ ಮನೆಯಲ್ಲಿ ಇರಲ್ಲ, ದೂರ ಇರ್ತಾನೆ ಅಂತ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಈಶಾನ್ಯ ಮೂಲೆ ಒಂದೇ ಸಂತಾನ, ವಾಯು ಮೂಲೆನೂ ಒಂದೇ ಸಂತಾನ. ವಾಯು ಅಂದ್ರೆ ಸೊಸೆ. ಈ ಒಂದೇ ಸಂತಾನ, ಒಂದೇ ಸಂತಾನ ಸೊಸೆ ಹೆಂಗಾಗಿರ್ತದೆ? ಒಂದೇ ಸೊಸೆ ಏನಾಗ್ತದೆ? ಇಲ್ಲಿರಲ್ಲ, ಇಲ್ಲಿರೋದಕ್ಕೆ ಕುತ್ತು ಹೊಡಿತದೆ, ಅವ್ರ ಸಂಬಂಧ ನೆಮ್ಮದಿ ಸಿಗಲ್ಲ ಇಲ್ಲಿ. ಹಾಗಾಗಿ ಏನಾಗ್ತಂದ್ರೆ ಇಲ್ಲ ಬಾಡಿಗೆ ಮನೇಲಿ ಇರ್ತಾರೆ, ಇಲ್ಲ ಲೀಸ್ಗೆ ಇರ್ತಾರೆ, ಇಲ್ಲ ಅತ್ತೆ ಮಾವನ ಮನೆಯಲ್ಲಿ ಇರ್ತಾರೆ, ಮನೆ ಅಳಿಯನಾಗ ಅಲ್ಗೋಗ್ತಾರೆ. ಇದೊಂದು. ಇಲ್ಲ ಎಲ್ಲರ ಒಂದು ಬೇರೆ ಕಡೆ, ಅವರಿಬ್ರು ಬೇರೆ ಕಡೆ ವಾಸ ಮಾಡ್ತಾರೆ, ಕೆಲಸ ಕಾರ್ಯಗಳು ಮಾಡ್ಕೊಂಡು ಅಂತ ಇಂತ ಒಂದು ವಿಚಾರಗಳಲ್ಲಿ ಕೂಡ ಹೇಳ್ಬೋದು. ಯಾಕಂದ್ರೆ ಇದು ಈಶಾನ್ಯ ಮೂಲೆ ಕುತ್ತು ಒಳ್ಳೇದಲ್ಲ, ಮ್ಯಾರೇಜ್ ಅಲ್ಲಿ ತೊಂದರೆ ಕೊಟ್ಬಿಡ್ತದೆ, ಸಂಬಂಧಗಳಲ್ಲಿ ತೊಂದರೆ ಕೊಟ್ಬಿಡ್ತದೆ, ಫೈನಾನ್ಸ್ ವಿಚಾರದಲ್ಲಿ ಕಿತಾಪತಿ ಮಾಡ್ಬಿಡ್ತದೆ, ಕೊಟ್ಟೊಂದ್ ಕೊಡಂಗೆ ಇಸ್ಕೊಂಡಂಗೆ ಇರ್ಬಾರ್ದ. ಸೊ ಇಂಥ ಒಂದು ಸಂಬಂಧಗಳು ದಯವಿಟ್ಟು ನಮ್ಗೆ ಬೇಡ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲರಿಗೂ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಯಾರ್ಯಾರು ನೋಡ್ತಾರೆ ಶೇರ್ ಮಾಡಿ ದಯವಿಟ್ಟು. ಇದರೆಲ್ಲ ಕರ್ಮಗಳು, ಇವ್ರ ಮನೆ ಕರ್ಮಗಳನ್ನ ನಾನು ಶೇರ್ ಮಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇದೇ ತರ ನೀವು ಶೇರ್ ಮಾಡಿ, ಆ ಕರ್ಮಗಳನ್ನ ನೀವು ಇಟ್ಕೊಳಕ್ ಹೋಗ್ಬೇಡಿ. ಓಕೆ, ಈ ಯಾರ್ಯಾರಿಗೆ ಇಷ್ಟ ಇದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.